ಸಂಸ್ಕೃತಿ ಸಹಬಾಳ್ವೆಯ ಅಪೂರ್ವ ಸಂಗಮದ ರಮ್ಯ ರಮಣೀಯ ಬೀಡಿನಲ್ಲಿ ಹಳೆ ಬೇರು ಹೊಸ ಚಿಗುರು ಸೇರಿದರೆ ಮರವೊಂದು ಸೊಬಗಾಗುವುದು ಎಂಬಂತೆ ಮೂಡುಬಿದಿರೆಯ ಪಾವನ ನಾಡಿನಲ್ಲಿ ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ರಿಜಿಸ್ಟರ್ಡ್ ಮೂಡುಬಿದಿರೆಯು ವಿವಿಧ ಪ್ರತಿಷ್ಠಿತ ಸಂಘಟನೆಗಳ ಸಾಲಿನಲ್ಲಿ ಅತಿ ಕಿರಿಯ ಹಾಗೂ ಗೌರವಾನ್ವಿತ ಸ್ಥಾನವನ್ನು ಪಡೆದಿರುವುದು ಬಿಲ್ಲವ ಸಮಾಜದ ಹಿರಿಮೆ. 1950ನೇ ಇಸವಿಯಲ್ಲಿ ಶ್ರೀ ವೆಂಕಪ್ಪ ಕೋಟ್ಯಾನ್ ಕೋಟೆಬಾಗಿಲು ಇವರ ಅಧ್ಯಕ್ಷತೆಯಲ್ಲಿ ಸೀಮಿತ ಸಂಪನ್ಮೂಲಗಳನ್ನು ಬಳಸಿಕೊಂಡು ಸಮಾಜ ಬಾಂಧವರನ್ನು ಒಂದೇ ಸೂರಿನಡಿ ಸೇರಿಸಿ ಬಿಲ್ಲವ ಸಮಾಜ ಸೇವಾ ಸಂಘ ಎಂಬ ಹೆಸರಿನಲ್ಲಿ ಸ್ಥಾಪಿಸಿ ಸಮಾಜದ ಹಿತ ಕಾರ್ಯಗಳಿಗೆ ಮುನ್ನುಡಿ ಬರೆಯಲಾಯಿತು.
1950 ಚಿಲ್ಲರೆ ಇಸ್ವಿಡ್ ಸಂಘದ ಚಟುವಟಿಕೆ ಒಂದು ತೊಟ್ಟು ಎಂಕುಲು ಜನ ಪೋಪ ಬರ್ಪ ಮೀಟಿಂಗ್ ಮಲ್ಪನಿ ಓಲು ನೆತ್ತ ಮಿಲ್ಲುಂಡತೆ ಪ್ರಕಾಶ್ ಆಯಿಲ್ ಮಿಲ್ ಆಯ್ತಾ ಎದುರು ಗ್ರೌಂಡ್ ಖಾಲಿ ಗ್ರೌಂಡ್ ಅವರು ಶಂಕರ್ ಟಾಕೀಸ್ ಪಿಜರ್ ಥಿಯೇಟರ್ ಇತ್ತು ಐಟ್ ಮೀಟಿಂಗ್ ಆಗ್ತದೆ. ಇಂಚ ಒಂಜೊಂಜೆ ಹೆಜ್ಜೆ ದುಂಬೋದು ಪೋದು ಅಲ್ತು ಬೊಕ್ಕ ಸಂಘಗ್ ಕಟ್ಟಡ ಕಟ್ಟಡ ಜಾಗಜ್ಜಿ. 1956 ಎನ್ನ ನೆನಪು ಮೊರಂತೊಟ್ಟು ತಿಮ್ಮಪ್ಪ ಸುವರ್ಣರು ಸಂಘಗು ಜಾಗಕ್ಕೆ ದೆತ್ತು ಕೊರಿಯರು.
ಮರದ ಬುಡವೇ ಸಮಾಲೋಚನೆಗೆ ಆಶ್ರಯವಾಗಿತ್ತು. ತದನಂತರ ಶ್ರೀ ರಮೇಶ್ ಶಾಂತಿ ಅವರ ಮನೆಯ ಜಗಲಿಯಲ್ಲಿ ಹೊಸ ಆಲೋಚನೆಯ ಭಾವಗಳು ಚಿಗುರೊಡೆಯಿತು. 1966ರಲ್ಲಿ ಶ್ರೀ ಎಂ ತಿಮ್ಮಪ್ಪ ಸುವರ್ಣರವರು 15 ಸೆನ್ಸ್ ಜಾಗ ನೀಡುವ ಮೂಲಕ 1967ರಲ್ಲಿ ಸಂಘ ಸ್ಥಾಪಿಸಲು ಶಂಕುಸ್ಥಾಪನೆ ಮಾಡಲಾಯಿತು.
1950ನೇ ಇಸ್ವಿಡ್ ಬಹುಶಃ ಮುಲ್ಪ ಒಂಜಿ ಬಿಲ್ಲವ ಸಮಾಜ ಸೇವಾ ಸಂಘ ಸಂಘ ರಚನೆ ಮಲ್ತೇರು. ಅವೇ ಸಂಘ ಕ್ರಮೇಣ 1963ನೇ ಇಸ್ವಿಡ್ ಈ ಸಂಘದ ಒಂಜಿ ಸದಸ್ಯ ಅದು ಸೇರಿಯೆ. ಆ ಅಪಗ ಮೂಲು ಈ ಸಂಘದ ಒಂಜಿ ಅಭಿವೃದ್ಧಿಗೋಸ್ಕರ ಎಂಕುಲು ಕುಂಡಾವು ಮೇಳದ ಕೊರಗ ಶೆಟ್ಟಿನ ಆಟ ಗೊಬ್ಬದು ಕೆಲವತ್ತು ಕಲೆಕ್ಷನ್ ಮಲ್ತೊಂದು ಒಂಜಿ 3 ವರ್ಷಗಳು 53, 54, 55 3 ವರ್ಷಗಳು ಆಟ ಗೊಬ್ಬದು ಅಂತ ಆತ ಕಲೆಕ್ಷನ್ ಮಲ್ತದು ಇಲ್ಲಿ ಒಂಜಿ ಕಟ್ಟೋಣ ಕಟ್ಟೋಣ ಮಾಡ್ಕೊಂಡು ವಿಚಾರಡು 1970ನೇ ಇಸ್ವಿಡ್ ಈ ಸಂಘನು ಎಂಕುಲು ಯಾನ್ಲ ಸಂಘದ ಅಧ್ಯಕ್ಷರ ತಿಮ್ಮಪ್ಪ ಸುವರ್ಣ ಎಲ್ಲ ಬೆಂಗಳೂರು ಪೋದು ಅಲ್ಪ ರಿಜಿಸ್ಟ್ರೇಷನ್ ಮಲ್ಪ ಒಂದು ಬತ್ತ.
1977ರಲ್ಲಿ ಬಿಲ್ಲವ ಸಮಾಜ ಬಾಂಧವರ ಕನಸಿನ ಕಲ್ಯಾಣ ಮಂಟಪ ಸ್ಥಾಪಿಸಲಾಯಿತು.
1970ರಲ್ಲಿ ಬ್ರಹ್ಮಶ್ರೀ ಗುರುನಾರಾಯಣ ಸ್ವಾಮಿ ಸೇವಾ ಸಂಘ ಎಂದು ಮರುನಾಮಕರಣ ಮಾಡಲಾಯಿತು. ಮಾನವ ಸಮಾಜಕ್ಕೆ ಬೆಳಕಾಗಿ ಮೂಡಿಬಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಶಿಲಾಮೂರ್ತಿಯೊಂದಿಗೆ 1987ರಲ್ಲಿ ನೂತನ ಗುರುಮಂದಿರವನ್ನು ಸ್ಥಾಪಿಸಲಾಯಿತು. ವಿದ್ಯೆಯ ದೀಪ ಬೆಳಗಿದಾಗ ಅಜ್ಞಾನದ ಕತ್ತಲು ದೂರವಾಗುತ್ತದೆ ಎಂಬ ಶಾಶ್ವತ ಸತ್ಯವನ್ನು ಬದುಕಿನ ಉಸಿರಾಗಿ ಸ್ವೀಕರಿಸಿಕೊಂಡು ಸೇವೆಯ ದಾರಿಯಲ್ಲಿ ನಿರಂತರವಾಗಿ ಸಾಗುತ್ತಿರುವ ಸಂಘಕ್ಕೀಗ 75ನೇ ಅಮೃತ ಮಹೋತ್ಸವದ ಸಂಭ್ರಮ.
ಸಂಘಕ್ಕೆ 75 ವರ್ಷ ದಿಂಜಿನಂಚಿನ ಇಪ್ಪತ್ತುಡು ನಮ್ಮ ಸಮಾಜಕ್ಕೆ ಬೋಡಾಯಿನಂಚಿನ ಕೆಲವೊಂಜಿ ಕಾರ್ಯಕ್ರಮ ಪಾಡೊಂದು ಇತ್ತದ ಪೀಳಿಗೆಗೆ ಕೆಲವೊಂಜಿ ವಿಷಯವನ್ನು ತೆರಿಪಾಡು ಪನ್ಪುನಂಚಿನ ಸದುದ್ದೇಶ ದೀದು ಈ ಸತಿ ಅಮೃತ ಮಹೋತ್ಸವವನ್ನು ಬರೀ ಒಂಜಿ ಪೊರ್ಲುಡು ನಮ್ಮ ಆಚರಣೆ ಮಾಡ್ತಂದು.
ವಿದ್ಯೆ, ಉದ್ಯೋಗ, ಸಂಪರ್ಕ ಮತ್ತು ಒಂದೇ ದೇವರು, ಒಂದೇ ಜಾತಿ, ಒಂದೇ ಧರ್ಮ ಎಂಬ ಸಮಾನತೆಯ ಮೌಲ್ಯಗಳ ಮೇಲೆ ಈ ಸಂಘವು ತನ್ನ ಪಯಣವನ್ನು ಆರಂಭಿಸಿದೆ.
ನಾವು ಕಳೆದ ಹಲವು ವರ್ಷಗಳಿಂದ ನಾವು ಈ ಸಂಘದಲ್ಲಿ ಕೆಲಸ ಮಾಡಿ ಈ ಸಂಘವನ್ನು ಈ ಮಟ್ಟಕ್ಕೆ ಏರಿಸಿದ್ದೇವೆ. ನಿಮ್ಮೆಲ್ಲರ ಅನುಗ್ರಹ ಬೇಕು. ಈ ಸಂಘವನ್ನು ಕಟ್ಟಿದ್ದು 75 ವರ್ಷಗಳಿಂದ ಇದಕ್ಕೆ ಕೆಲಸ ಮಾಡಿದ ಹಿರಿಯರು ಎಲ್ಲ ಇವರು ಕೆಲಸ ಮಾಡಿದ್ದು ನಿಮಗೋಸ್ಕರ. ಅದನ್ನು ನೀವು ನೆನಪಿಟ್ಟುಕೊಂಡು ಈ ಸಂಘದ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ನಮ್ಮ ಸಮಾವೇಶವನ್ನು ಅದ್ಭುತವಾಗಿಸಬೇಕಂತ ನಿಮ್ಮೆಲ್ಲರ ಹತ್ರ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ವಿದ್ಯಾರ್ಥಿ ವೇತನ, ಶೈಕ್ಷಣಿಕ ನೆರವು, ಉನ್ನತ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವ ಮೂಲಕ ಈ ಸಂಘವು ಸಮಾಜ ನಿರ್ಮಾಣದ ಮಹತ್ತರ ಕಾರ್ಯದಲ್ಲಿ ತೊಡಗಿದೆ. ಗುರುಮಂದಿರ, ಕಾಮಧೇನು ಸಭಾಭವನ, ಹವಾನಿಯಂತ್ರಿತ ಅಮೃತ ಸಭಾಭವನ, ವಿಶಾಲ ಪಾಕಶಾಲೆಯೊಂದಿಗೆ ಸುಸಜ್ಜಿತ ಸೌಕರ್ಯಗಳನ್ನು ಹೊಂದಿರುವ ಈ ಸಂಘವು ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾದರಿ ಬಿಲ್ಲವ ಸಮಾಜ ಸಂಘ ಎಂಬ ಹೆಸರಿಗೆ ಪಾತ್ರವಾಗಿದೆ.
2000 ಇಸ್ವಿದ ಅಂದಾಜಿಗೆ 150ನೇ ಜನ್ಮದಿನತ್ತ ಒಂಜಿ ಸಂದರ್ಭಡು ಬಾರಿ ಮಲ್ಲ ಕಾರ್ಯಕ್ರಮ ಮೂಲು ನಡತ್ತುಂಡು. ಸಮಾಜಮುಖಿಯಾಯಿನ ಮಸ್ತ್ ಕಾರ್ಯಕ್ರಮಗಳನ್ನು ಪಾಡೊಂದು ಬತ್ತದು. ಇನಿ ಈ ಒಂಜಿ ಸಂಘ 75ನೇ ವರ್ಷದ ಅಮೃತ ಮಹೋತ್ಸವಗೂ ಕಾರ್ದೀತುಂಡು.
ಶ್ರೀ ಸುರೇಶ್ ಕೆ ಪೂಜಾರಿ ವಕೀಲರು ಮತ್ತು ನೋಟರಿ ಇವರ ಅಧ್ಯಕ್ಷತೆಯಲ್ಲಿ ಮುಂದಿನ 25 ವರ್ಷಗಳ ದೃಷ್ಟಿಕೋನದೊಂದಿಗೆ 1 ಕೋಟಿಗೂ ಅಧಿಕ ಮೊತ್ತದ ಶಾಶ್ವತ ಅಮೃತ ವಿದ್ಯಾನಿಧಿ ಸ್ಥಾಪಿಸುವ ಸಂಕಲ್ಪ. ಇದು ಭವಿಷ್ಯದ ಸಮಾಜ ನಿರ್ಮಾಣದ ದಿಟ್ಟ ಹೆಜ್ಜೆಯಾಗಿದೆ.
ನಿಧಿತ ಪೀಳಿಗೆಗೆ ಒಂಜಿ ಎಡ್ಡೆ ರೀತಿಯ ಕಾರ್ಯಕ್ರಮ ಅವಡು ಒಂಜಿ ನೆನಪಾದ ಈ ಸಂಘ ಉರಿಯೋಡು ಪನ್ಪುನ ಒಂಜಿ ನೆಲೆಟ್ ನಮ್ಮ ಈ ಒಂಜಿ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತದೆ.
ಬ್ರಹ್ಮಶ್ರೀ ಗುರುನಾರಾಯಣ ಸೇವಾ ಸಂಘ, ನಾರಾಯಣಗುರು ಸೇವಾದಳ ಮತ್ತು ನಾರಾಯಣಗುರು ಮಹಿಳಾ ಘಟಕ ಹಾಗೂ ಮಾತೃ ಸಂಘದ ಹಿರಿಯ ಕಿರಿಯ ಮಾಜಿ ಅಧ್ಯಕ್ಷರು ಸರ್ವ ಸದಸ್ಯರ ಅವಿರತ ಶ್ರಮವನ್ನು ಸ್ಮರಿಸುತ್ತಾ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಹೆಚ್ಚು, ಇದೇ ನಿಜವಾದ ಜೀವನ ತತ್ವ. ಈ ಮಹಾಪಯಣದಲ್ಲಿ ಹಿರಿಯರ ಆಶೀರ್ವಾದ, ಯುವಶಕ್ತಿಯ ಉತ್ಸಾಹ, ದಾನಿಗಳ ದಾನ, ವಿದ್ಯಾಭಿಮಾನಿಗಳ ಸಹಕಾರವನ್ನು ಸ್ಮರಿಸುತ್ತಾ, ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಎಂಬ ಧ್ಯೇಯಗಳೊಂದಿಗೆ ಸರ್ವ ಮಾನವರ ಏಕತೆಗಾಗಿ ಶ್ರಮಿಸೋಣ.